ಬೀಗ ಹಾಕಿದ ಮನೆ ಗುರುತಿಸಿ ಮನೆಗಳ್ಳತನ ಮಾಡಿರುವ ಕಳ್ಳರು. ಬೈಕ್ನಲ್ಲಿ ಬಂದಿದ್ದ ಇಬ್ಬರಿಂದ ಬೀಗ ಮುರಿದು ಮನೆಗಳ್ಳತನ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿ ತೊರೆ ನಾಗಸಂದ್ರದಲ್ಲಿ ಘಟನೆ. ಪ್ರವೀಣ್ ಎಂಬುವರಿಗೆ ಸೇರಿದ್ದ ಮನೆಯಲ್ಲಿ ಕಳ್ಳತನ. 2 ದಿನದ ಹಿಂದೆ ನಡೆದಿರುವ ಘಟನೆ. ಮನೆಗೆ ಬೀಗ ಹಾಕಿ ಪ್ರವೀಣ್ ಹಾಗೂ ಪತ್ನಿ ಮದುವೆಗೆ ತೆರಳಿದ್ದ ವೇಳೆ ಪ್ರಕರಣ ಬೆಳಕಿಗೆ. ಈ ವೇಳೆ ಮನೆ ಡೋರ್ ಲಾಕ್ ಮುರಿದು ಮನೆಗೆ ನುಗ್ಗಿರುವ ಕಳ್ಳರು ಮನೆಯಲ್ಲಿ ಇದ್ದ ಚಿನ್ನಾಭರಣ ದೋಚಿ ಹೋಗಿದ್ದಾರೆ. 7 ಲಕ್ಷ ಬೆಲೆ ಬಾಳುವ ಚಿನ್ನಾಭರಣ, 1.5 ಲಕ್ಷ ಹಣ ದೋಚಿ ಹೋಗಿದ್ದಾರೆ ಖದೀಮರು. ಬೈಕ್ನಲ್ಲಿ ಎಸ್ಕೇಪ್ ಆಗ್ತಾ ಇರುವ ದೃಶ್ಯ ಇದೀಗ ಸಿಸಿಟಿವಿಯಲ್ಲಿ ಸೆರೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಮಾಡಿ ನೋಡಪ್ಪ.
ಹಿಂದೆ ಹೊಡಿಸ್ಲಾ ಚೂರು.
ಸ್ವಲ್ಪ.
ಮುಂದಕ್ಕೆ ಕೊಡ್ಸೋಣ ನಿಧಾನ.
ಮುಂದಕ್ಕೆ. ಯಾರ ಇಬ್ರವ್ರ ಅನ್ನೋದು?
ಒಂದು ಆಟೋ ಬರುತ್ತೆ ಈಗ ಆ ಕಡೆಯಿಂದ, ಬ್ಲೂ ಕಲರ್ ಜಾಕೆಟ್.
ಮಾಡಿ ನೋಡಪ್ಪ.
ಹಿಂದೆ ಹೊಡಿಸ್ಲಾ ಚೂರು.
ಸ್ವಲ್ಪ.
ಮುಂದಕ್ಕೆ ಕೊಡ್ಸೋಣ ನಿಧಾನ.
ಮುಂದಕ್ಕೆ.
ಯಾರ ಇಬ್ರವ್ರ ಅನ್ನೋದು?
ಒಂದು ಆಟೋ ಬರುತ್ತೆ ಈಗ ಆ ಕಡೆಯಿಂದ, ಬ್ಲೂ ಕಲರ್ ಜಾಕೆಟ್.